RCB ಸೃಷ್ಟಿಸಿತು ಹೊಸ ಇತಿಹಾಸ. ಹದಿನೇಳು ವರ್ಷದ ಕೆಟ್ಟ ದಾಖಲೆ ಉಡೀಸ್. ಹದಿನೆಂಟು ವರ್ಷದ ನಿರೀಕ್ಷೆಯು ನೀಗುತ್ತಾ? ಎರಡ್ ಸಾವಿರದ ಎಂಟರಲ್ಲಿ ಅಂದರೆ ಸುಮಾರು ಹದಿನೇಳು ವರ್ಷಗಳ ಹಿಂದೆ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ RCB ಚೆನ್ನೈ ವಿರುದ್ಧ ಗೆದ್ದಿತ್ತು. ಅದಾದ ಮೇಲೆ ಚೆನ್ನೈ ವಿರುದ್ಧ RCB ಗೆದ್ದಿರೋದು ಬೆಂಗಳೂರಿನ ಪಂದ್ಯಗಳಲ್ಲಿ ಮಾತ್ರ. ಒಂದಲ್ಲ ಎರಡಲ್ಲ, ಹದಿನೇಳು ವರ್ಷಗಳ ಚೆನ್ನೈ ಚೆಪಾಕ್ ಸ್ಟೇಡಿಯಂ ಸೋಲಿನ ಸರಪಳಿಯನ್ನ ತುಂಡರಿಸಿ ಹೊಸ ಇತಿಹಾಸ ಬರೆದಿದೆ RCB. ಗೆದ್ದಿರೋದು ಸಣ್ಣ ವಿಜಯವಲ್ಲ, ಬರೋಬ್ಬರಿ ಐವತ್ತು ರನ್ಗಳ ದಿಗ್ವಿಜಯ. ಈ ಒಂದು ಗೆಲುವೇ ಹದಿನೆಂಟು ವರ್ಷಗಳ ಈ ಸಲ ಕಪ್ ನಮ್ದೇ ಅನ್ನೋ ನಿರೀಕ್ಷೆಗೆ ಮತ್ತೆ ಆಸೆಯ ಚಿಗುರು ಮೂಡಿಸಿದೆ. ಏಕೆಂದರೆ ಆರ್ಸಿಬಿಯಲ್ಲಿ ಈ ಬಾರಿ ಕೊಹ್ಲಿ ಒಂಟಿ ಸೈನಿಕನಲ್ಲ. ಸುಮ್ಮನೆ ನೋಡಿ, ಚೆನ್ನೈನ ವಿರುದ್ಧ ಮ್ಯಾಚ್ನಲ್ಲಿ ಒಬ್ಬಂಟಿ ಯೋಧ ಎಂದೇ ಹೆಸರಾಗಿರೋ ಕೊಹ್ಲಿ ಬ್ಯಾಟ್ ಜಾಸ್ತಿ ಸದ್ದು ಮಾಡಲಿಲ್ಲ. ಮೂವತ್ತೊಂದು ರನ್ ಹೊಡೆಯೋಕೆ ಮೂವತ್ತು ಬಾಲ್ ತಗೊಂಡು ತಿಣುಕಿಬಿಟ್ರು. ಆದರೆ ಅದೇ ಫಿಲ್ ಸಾಲ್ಟ್ ಹದಿನಾರು ಬಾಲ್ಗೆ ಮೂವತ್ತೆರಡು ರನ್, ದೇವದತ್ ಪಡಿಕಲ್ ಹದಿನಾಲ್ಕು ಬಾಲಿಗೆ ಇಪ್ಪತ್ತೇಳು ರನ್, ಟಿಮ್ ಡೇವಿಡ್ ಎಂಟು ಬಾಲಿಗೆ ಇಪ್ಪತ್ತೆರಡು ರನ್ ಹೊಡೆದ್ರೆ ಅಪ್ಪಟ ಕ್ಯಾಪ್ಟನ್ ಆಟ ಆಡಿದ ರಜತ್ ಪಾಟೀದಾರ್ ಮೂವತ್ತೆರಡು ಬಾಲಿಗೆ ಐವತ್ತೊಂದು ರನ್ ಚಚ್ಚಿದ್ದಾರೆ. ಫೈನಲ್ ಆಗಿ ನೂರ ತೊಂಬತ್ತೇಳು ಟಾರ್ಗೆಟ್ ಕೊಟ್ಟ RCB ಚೆನ್ನೈ ತಂಡವನ್ನ ನೂರ ನಲವತ್ತಾರು ರನ್ಗಳಿಗೆ ಕಟ್ಟಿ ಹಾಕಿ ಗೆದ್ದಿದೆ. ಪ್ರತಿ ಸಲ ಕೈಕೊಡ್ತಾ ಇದ್ದ ಬೌಲಿಂಗ್ನಲ್ಲಿ ಈಗ ಬ್ರಹ್ಮಾಸ್ತ್ರಗಳೇ ಸೇರಿಕೊಂಡಿವೆ. ಚೆನ್ನೈ ವಿರುದ್ಧ ಮೂರು ವಿಕೆಟ್ ಪಡೆದ ಜೋಶ್ ಹೆಜಲ್ವುಡ್ ಕೇವಲ ಒಂದು ವಿಕೆಟ್ ಪಡೆದರೂ ಪ್ರಳಯಾಂತಕ ಬೌಲಿಂಗ್ ಮಾಡುವ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, ಲಿವಿಂಗ್ ಸ್ಟೋನ್, ಕೃಣಾಲ್ ಪಾಂಡ್ಯ, ಹೊಸ ಹುಡುಗ ಸುಯಾಶ್ ಶರ್ಮಾ ಎಲ್ಲರೂ ಭರ್ಜರಿ ಆಡ್ತಿದ್ದಾರೆ. ಹದಿನೇಳು ವರ್ಷದ ಹಿಂದೆ ಚಪಾಕ್ನಲ್ಲಿ RCB ಗೆದ್ದಾಗ ಪರಿಸ್ಥಿತಿ ಹೇಗಿತ್ತು ಗೊತ್ತಾ? ಇಷ್ಟಕ್ಕೂ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಹದಿನೇಳು ವರ್ಷಗಳ ಹಿಂದೆ ಚೆನ್ನೈ ವಿರುದ್ಧ RCB ಗೆದ್ದಾಗ ಅನಿಲ್ ಕುಂಬ್ಳೆ RCB ಕ್ಯಾಪ್ಟನ್ ಆಗಿದ್ರು. ಅಷ್ಟೇ ಅಲ್ಲ, ಅವರಿನ್ನು ಟೀಂ ಇಂಡಿಯಾದ ಟೆಸ್ಟ್ ಟೀಮ್ ಕ್ಯಾಪ್ಟನ್ ಆಗಿದ್ರು. ಸಚಿನ್ ತೆಂಡೂಲ್ಕರ್ ಇನ್ನೂ ಡಬಲ್ ಸೆಂಚುರಿ ಹೊಡೆದಿರ್ಲಿಲ್ಲ. ವಿರಾಟ್ ಕೊಹ್ಲಿ ಇನ್ನೂ ಟೀಂ ಇಂಡಿಯಾ ಪ್ರವೇಶವನ್ನೇ ಮಾಡಿರ್ಲಿಲ್ಲ. ಅನುಷ್ಕಾ ಶರ್ಮಾ ವಿರಾಟ್ ಕೊಹ್ಲಿಯನ್ನ ಮೀಟ್ ಮಾಡೋದು ಬಿಡಿ, ಬಾಲಿವುಡ್ಗೂ ಎಂಟ್ರಿ ಕೊಟ್ಟಿರ್ಲಿಲ್ಲ. ಈಗ ಅನುಷ್ಕಾ ಕೊಹ್ಲಿ ಎರಡು ಮಕ್ಕಳ ತಾಯಿ. ಭಾರತದಲ್ಲಿ ಇಂಟರ್ನೆಟ್ ಅನ್ನೋದು ದುಬಾರಿಯಾಗಿತ್ತು. ಟೂ ಜಿ ನೆಟ್ವರ್ಕ್ ಇತ್ತು. ವಾಟ್ಸಪ್ ಇನ್ನೂ ಉದ್ಭವವಾಗಿರ್ಲಿಲ್ಲ. ಪ್ರಧಾನಿ ಮೋದಿ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿಯಾಗಬಹುದು ಎಂಬ ಕಲ್ಪನೆಯೂ ಇರಲಿಲ್ಲ. ಈಗ ಐದೈದು ಟ್ರೋಫಿ ಗೆದ್ದಿರೋ ಮುಂಬೈ ಚೆನ್ನೈ ಒಂದು ಟ್ರೋಫಿಯನ್ನು ಗೆದ್ದಿರ್ಲಿಲ್ಲ. ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಇತ್ತು. ಈಗ ಅದೇ ಚಿನ್ನ ಹೆಚ್ಚು ಕಡಿಮೆ ಒಂದು ಲಕ್ಷ ಇದೆ. ಇಂಥದ್ದೊಂದು ಕೆಟ್ಟಗಳಿಗೆ ಆಗಿ ಹೋಗಿ ಶುಭಕಾಲ ಬಂದಿದೆ.
Rajat Patidar team Chennai Super Kings ತಂಡವನ್ನ ಅವರದ್ದೇ ಚೆಪಾಕ್ ಕ್ರೀಡಾಂಗಣದಲ್ಲಿ ಬಗ್ಗು ಬಡಿದಿದೆ. ಅಂಕಪಟ್ಟಿಯಲ್ಲಿ ಸದ್ಯಕ್ಕೆ ಆರ್‌ಸಿಬಿಯೇ ನಂಬರ್ ಒನ್. ಈಗ ಇನ್ನೊಂದು ಕನಸು ಶುರುವಾಗಿದೆ. ಹದಿನೆಂಟು ವರ್ಷಗಳಿಂದ ಕಾಯುತ್ತಿರುವ ಟ್ರೋಫಿಯ ಕನಸು ನನಸಾಗುತ್ತಾ? ಅಭಿಮಾನಿಗಳು ಕಾಯ್ತಿರೋದು ಇದಕ್ಕೆ. ಈ ಬಾರಿಯಾದ್ರೂ ಆರ್‌ಸಿಬಿ ಕಪ್ ಗೆಲ್ಲಲಿ. ಹದಿನೇಳು ವರ್ಷಗಳ ಸೋಲಿನ ಸರಪಣಿಯನ್ನೇ ತುಂಡು ಮಾಡಿದ್ದೇವೆ. ಐಪಿಎಲ್ ಕಪ್ ಗೆಲ್ಲೋ ಕನಸು ನನಸು ಮಾಡೋದಿಲ್ವಾ ಅನ್ನೋ ವಿಶ್ವಾಸದಲ್ಲಿದ್ದಾರೆ RCB fans.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.